ೂತಕ ನಮೋ ದೇವಿ ಮಹಾ ದೇವಿ ಶಿವೆಿ ನತ್ಯವಂದನ ನಮೋ ಪ್ರಕೃತಿ ಕಲ್ಯಾ ನಿತ್ಯನ ರುದ್ರಾಕ್ಷಿ ಗೌರಿ ಧಾತ್ರಿ ನಮೋ ನಮ ಜ್ಯೋತಿಮಯ ಚಂದ್ರರೂಪೀ ಸೌಭಾಗ್ಯರೂಪಿ ನಮೋ ಸದಾ ಶರಣಾಗತ್ಯಾೂಪೀ ನಮೋ ನಮ ದೈತ್ಯಾಕ್ಷ್ಮೀ ರಾಜ ಉಮಾಕರ್ ಪಾರಾ ತು ಸಾರಾ ಸರ್ವ सर्व करनी, ख्याती आणि कतू कृष्णा ध्रुमेशी नित्यवंदन अति द्रोद्र वारंवार प्रणावा नमो हे जगतधारा कृती देवी नमो नमा जी देवी सकला माजी मायारूपी वसे नमो देवी, नमो देवी नमो देवी नमो देवी नमो नमा जी देवी ठाई चेतना ೇ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ದೇವಿ ಸಕಲ ಮಧ್ಯ ಬುಧಿರುಪೇ ಸ್ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸರ್ವ ಪ್ರಾಣಿ ನಿದ್ರೂಪ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮಃ ಜಿ ದೇವಿ ಸಕಳಾ ಮಾಜಿ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸಕಳಾ ಮಧ್ಯೆ ಛಾಯಾರೂಪೇ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮಃ ಜಿ ದೇವಿ ಸಕಲ ಮಾಜಿ ಶಕ್ತಿರುಪೆ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ जी देवी सकळा ठायी ऋषातृषारूपे असे स्थित नमो देवी नमो देवी नमो देवी नमो नमा देवी सकळांमध्ये क्षमारूपी अशे स्थित नमो देवी नमो देवी नमो देवी नमो जी देवी सकळा माझी रूपे असे स्थित नमो देवी नमो देवी नमो देवी नमो नमा देवी सकळा ठायी लज्जारूपे असे स्थित ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸಕಳಾ ಮಧ್ಯೆ ಅಶೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸಕಳಾ ಶ್ರದ್ಧಾ ಶ್ರದ್ಧಾರೂಪೇ ಅಶೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಕ್ರಾಂತಿ ಕ್ರಾಂತಿರುಪೇ ಅಶೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮಃ ಜೀ ದೇವಿ ಸಕಳಾ ಮಧ್ಯೆ ಲಕ್ಷ್ಮೀರೂಪೇ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮಃ ಜೀ ದೇವಿ ಸಕಳಾಂ ಮಾಜಿ ವೃತ್ತಿರುಪೇ ಅಷ್ಟೇ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮಃ ಜಿ ದೇವಿ ಸಕಳಠಾಯಿ ಸ್ಮೃತಿರೂಪ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸಕಳೆ ದಯಾರೂಪೀ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಜಿ ದೇವಿ ಸಕಳ ಮಾಜಿ ತೃಷ್ಟಿರುಪೇ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮೋ ಜಿ ದೇವಿ ಸಕಳಮಧ್ಯೆ ಮಾತಾರೂಪ ಅೆ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ದೇವಿ ಸಕಳಮೇಲೆ ಭ್ರಾಂತಿರುಪೇ ಸ್ಥಿತ ನಮೋ ದೇವಿ ನಮೋ ದೇವಿ ನಮೋ ದೇವಿ ನಮೋ ನಮ ಆಧಿಶ್ರೇಷ್ಠಿ ಅೆ ಪ್ರತವ್ಯಾಪ್ತಿ ಜೀ ಜೀವಿಕಾ ಸರ್ವ ಜೀವಂಚ ವ್ಯಾಪ್ತಿ ದೇವಿ ನಮೋ નમો નમા ચૈતન્યૂપે જી સર્વ્યાપીતિ જગતી નમો દેવી નમો દેવી નમો દેવી નમો નમ